ಅಣ್ಣ ನನ್ನ ಊರು, ಅಣ್ಣ ನನ್ನ ಹೆಸರು, ಅಣ್ಣ ನಾನು ಕೆಂಚನಲ್ಲಿ ಕೆಂಚಕನನು. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಮೂಲನ ಕನ್ನನ ಬಿಡಲಿ, ತಾಂಡವ ನಾಟಕ ಪ್ರಳಯವ ಬರಲಿ, ಎದುರು ನೀ ತಿರುಗೋ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ಗೌಡನ ಕನ್ನನ ಬಿಡಲಿ, ತಾಂಡವ ನಾಟಕ ಪ್ರಳಯವ ಬರಲಿ, ಎದುರು ನೀ ತಿರುಗೋ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಊರ್ ಕೆಟ್ಟು ಊರ್ ಮುಂದಿನ ಗಟರ ಆಗೈತ್ರಿ. ಅಲ್ರಿ, ನಾ ಇಟ್ಟು ಬಾಂಬ್ ಅರ್ಧ ಸಿಡ್ದ್ಬೇಕು, ಅರ್ಧ ಉಳ್ದ್ಬೇಕು, ನಾ ಹುಷಾರಿರ್ಬೇಕ್ರಿ. ಅಲ್ರಿ, ಈ ಮನ್ಯಾಗ ತಂದೆ ಮಕ್ಳ ಜಗಳ, ಶಿವಪ್ಪನ ಮನ್ಯಾಗ ಅಣ್ಣ ತಮ್ಮರ ಜಗಳ. ಅಂತೂ ನಾ ಯೋಚಿಸಿದ ಕೆಲಸ ಪೂರ್ತಿ ಐತಲ್ರಿ.
ಯಾಕೋ ಶೆಟ್ಟಿ, ಯಾವುದೋ ಖುಷಿಯಲ್ಲಿ ನಗುತ್ತಿರುವೆ?
ಅದೇ ರೀ, ನಿಮ್ಮ ವೈರಿ ಶಿವಪ್ಪನ ಬಾಳು ಬೀದಿ ಪಾಲಾತಲ್ರಿ, ಅದಕ್ಕ ನಗು ಬತ್ರಿ ಸಾವ್ಕಾರ.
ಶೆಟ್ಟಿ, ಆ ಶಿವಪ್ಪನ ಬಾಳು ನಾಯಿಕ್ಕಿಂತ ಕಡಿಯಾಗಬೇಕು. ಅದನ್ನ ನೋಡಿ ನಾನು ಸಂತೋಷದಿಂದ ನಗಬೇಕು. ಅಂದಾಗಲೇ ಈ ಧರ್ಮರಾಜನ ಮನಸ್ಸಿಗೆ ಶಾಂತಿ.
ಶಾಂತಿ ಯಾವ ಮೂಲ್ಯಾನ ಇರ್ಬೇಕ್ರಿ ಶಾಂತಿ? ಅಲ್ರಿ ಸಾವ್ಕಾರ, ಯಾರ ಮನೆ ಹುಡುಗಿ ನಮ್ಮ ಮನೆಗೆ ಬರಬಾರ್ದತ್ತ ಮಾಡಿದವ, ಅವ್ರ ಮಗಳನ್ನ ಕರ್ಕೊಂಡು ನಿಮ್ಮ ಮಗ ಹನಿಮೂನ್ ಹೋಗಿ ಮಾಡಕ್ ಹೋಗ್ಯಾನ ಅಂದ ಮ್ಯಾಲೆ ಯಾವ ಮೂಲ್ಯಾಗ ಐತ್ರಿ ಶಾಂತಿ?
ಶೆಟ್ಟಿ, ಕೆರಳಿಸಬೇಡ, ಇನ್ನು ಕೆಟ್ಟಿಲ್ಲ ಈ ಧರ್ಮರಾಜನ ಮನುಷ್ಯನ ಶಾಂತಿ.
ಸಾವ್ಕಾರ, ಇದನ್ನೆಲ್ಲ ನೋಡಿ ನಮ್ಮ ತಲೆ ಕೆಟ್ಟ ಹೋಗ್ಯಾವ್ರಿ. ಅಲ್ರಿ, ಯಾರು ನಮ್ಮ ವೈರಿ ಆಗಿ ನಿಂತಾರ ಅವ್ರ ಮಗಳನ್ನ ಕರ್ಕೊಂಡು ನಿಮ್ಮ ಮನವಾಗ ಹನಿಮೂನ್ ಮಾಡಕ್ ಹೋಗ್ಯಾನ ಅಂದ ಮ್ಯಾಲ ನಮ್ದು ನಿಮ್ಮದು ಇಲ್ಲಿ ಏನು ಕೆಲಸ ರೀ? ನಡ್ರಿ ಹೋಗಣ್ರಿ, ತಿರುಪತಿ ತಿಮ್ಮಪ್ಪಗೆ ಹೋಗಿ ಚರ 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 ತಲೆ ಬೋಳ್ಸ್ಕೊಂಡ್ ಬರಾಮ್ರಿ.
ಶೆಟ್ಟಿ, ಕೆರಳಿಸಬೇಡ, ಹಸಿದು ನಿಂತ ಸಿಂಹನನು ಆ ದರಿದ್ರ ರಂಡ ನನ್ನ ಮಗನ ತಲೆ ಕೆಡಿಸಿ ಗೆದ್ದಳು ಎಂದರೆ ಅದು ಯಾವ ಜನ್ಮಕ್ಕೂ ಸಾಧ್ಯವಿಲ್ಲ.
ಸಾವ್ಕಾರ, ಏನ್ ಮಾಡೋದು ಬಿಡ್ರಿ, ತಳ ಕಡ್ ತಳ ಹಾಕಿದ ಮೇಲೆ ನಮ್ದು ಏನು ಉಳ್ದಿಲ್ರಿ. ಅಲ್ರಿ, ನಾವ್ ಏನ್ ಕೆಲಸ ಮಾಡಿದ್ರು ಹೊಳ್ಯಾಗ ಹುಂಚಿ ಹಣ್ಣು ತೊಳ್ದಂಗೆ ನೋಡ್ರಿ.
ಶೆಟ್ಟಿ, ತಪ್ಪು ತಿಳಿದಿರುವೆ ನೀನು. ಅವಳು ಬಡತನ ಬೆಗುದಿಯಲ್ಲಿ ಬೆಳೆದಿರುವೆ. ನಾವು ಕೊಡುವ ಕಷ್ಟ ಸಮ ಇದು ಅಲ್ಲ. ಶೆಟ್ಟಿ, ನನಗೆ ಹೇಳದೆ ಅವನು ತಾಳಿ ಕಟ್ಟಿ ಕರೆದುಕೊಂಡು ಬಂದರೆ ಅದು ತಾಳಿಯೂ ಅಲ್ಲ, ಅವಳು ಈ ಮನೆ ಸೊಸೆನೂ ಅಲ್ಲ.
ಅಲ್ರಿ ಸಾವ್ಕಾರ, ನಮ್ಮ ಚಿಕ್ಕ ಯಜಮಾನ್ರು ಇಂಥ ಮಟ್ಟಕ್ಕೆ ಇಳಿತಾರ ಅಂತ ನಾವು ತಿಳ್ಕೊಂಡಿರ್ತಿಲ್ ಬಿಡ್ರಿ.
ಏ ನಿಂತುಕೋ.
ಯಾಕಪ್ಪ?
ಏ ಯಾರೋ ನಿನ್ನ ಅಪ್ಪ? ಅಪ್ಪನಂದ ವ್ಯಕ್ತಿ ಮಾತು ಮೀರಿ ಈ ಬಡಕು ನೀನು ಎಂದ ಕೈ ಹಿಡಿದ ಅಂದೆ ಸತ್ತ ನಿನ್ನ ಅಪ್ಪ.
ನಮ್ಮಪ್ಪ ಸತ್ತ ಹೋದ ಮೇಲೆ ನಮ್ಮಪ್ಪನ ಸ್ಥಾನದಲ್ಲಿ ನಿಂತು ಮಾತನಾಡುವ ನೀನ್ಯಾರಂತ ಕೇಳಬಹುದೇ?
ಜಗದೀಶ್, ಯಾರ ಎದುರಿಗೆ ನಿಂತು ಮಾತನಾಡ್ತಿ ಅನ್ನೋದು ನೆನಪಿರಲಿ.
ಗೊತ್ತಿದ್ದೇ ಮಾತನಾಡುತ್ತಿರುವೆ.
ನೋಡು ಜಗದೀಶ್, ಈಗಾದ್ರೂ ಕಾಲ ಮಿಂಚಿಲ್ಲ, ಈ ಬೆಳಕು ನೀನು ಬಿಟ್ಟು ಬಾ. ಜಗದೀಶ್, ನೀನು ಈ ದೇವಳ ಸಂಕಟ 3 ದಿವಸದ ದೇಹದ ಸುಖವನ್ನು ಉಂಡ್ರಿವೆ. ಆ ದೇಹದ ಬೆಲೆ ಎಷ್ಟು ಕೇಳು, ಬಿಸಾಕುತ್ತೇನೆ.
ಶ್ರೀಮಂತರೇ, ಹಣದಾಸೆಗಾಗಿ ಮೈ ಮಾರಿಕೊಳ್ಳುವಂತ ನೀಚ ಕುಲದ ಹೆಣ್ಣು ನಾನಲ್ಲ. ತಾಳಿ ಎಂಬ ಬಂಧನದಲ್ಲಿ ಬಂದಿಯಾಗಿ ಮೈಯನ್ನು ಮೈಲಿಗೆ ಮಾಡಿಕೊಳ್ತೀನಿ ವಿನಃ ಹಣಕ್ಕಾಗಿ ಅಲ್ಲ.
ಸತಿ, ಹಾ <laughs> ಸತಿ ಸಾವಿತ್ರಿ ನೀನು. ಏ ಹೊಲಸು ಎಣ್ಣೆ, ಬೀದಿಯಲ್ಲಿ ಬಿದ್ದ ತುತ್ತು ಅನ್ನಕ್ಕೆ ಕೈ ಅಡವಿ ಅರೆ ಹೊಟ್ಟೆಯಲ್ಲಿ ಊಟ ಮಾಡಿ ಬರೇ ಮೈಯಲ್ಲಿ ಬೀಳುವ ಹೇಸಿ ಜನ ನೀವು. ಅಂದ ಮೇಲೆ
ಶ್ರೀಮಂತರೇ, ಕೊಬ್ಬು ತುಂಬಿದ ಈ ನಿಮ್ಮ ಮಾತುಗಳನ್ನು ನಿಲ್ಲಿಸಿಬಿಡಿ. ಅನ್ನದ ಬೆಲೆ ಗೊತ್ತಿಲ್ಲದ ಶ್ವಾನ ನೀನು.
ಏನಂದೆ ಹೊಲಸು ಎಣ್ಣೆ? ಕಂಡ ಕಂಡ ಶ್ರೀಮಂತ ಗಂಡಸರಿ ಸೆರಗ ಹಾಸಿದ ಬಡ ನಾಯಿಗೆ ಇಷ್ಟೊಂದು ಸೊಕ್ಕಿರ್ಬೇಕಾದ್ರೆ ಗಂಡಸ ನಾನು ನನಗೆಷ್ಟಿರ್ಬೇಕು ಸೊಕ್ಕು.
ಅಪ್ಪ, ಮಾತಿಗೊಮ್ಮೆ ಹೊಲಸು ಹೆಣ್ಣು ಎಂದು ಕರೆದರೆ ತಂದೆ ಎನ್ನುವ ಶಬ್ದ ತಳಬುಡದಿಂದ ಕಿತ್ತಿ ಹಾಕಬೇಕಾಗುತ್ತದೆ, ಎಚ್ಚರ.
ಏ ಹುಚ್ಚ ಸೂಳೆ ಮಗನೇ, ಹೆಣ್ಣಿನ ಮೈ ಮಾಟಕ್ಕೆ ಮರುಳಾಗಿ ಹೆತ್ತ ತಂದೆಗೆ ದೂರ ಮಾಡುವ ನೀನು. ನನ್ನ ಮಗ ಅನ್ನಲು ನಾಚಿಕೆ ಬರುತ್ತದೆ.
ಹೆಣ್ಣು ಎಂಬ ಅರ್ಥ ಶಬ್ದ ಗೊತ್ತಿಲ್ಲದೆ ಮಾತನಾಡುತ್ತಿರುವೆಯಲ್ಲ, ನಿನ್ನ ಹೆತ್ತವಳು ಒಂದು ಹೆಣ್ಣಲ್ಲವೇ? ನೀನು ತಾಯಿ ಗರ್ಭದಿಂದ ಬಂದಿಲ್ಲವೇ? ಇಷ್ಟೊಂದು ಕೀಳು ಮಟ್ಟಿಗೆ ಇಳಿತಿ ಅಂತ ನಾನು ಅಂದುಕೊಂಡಿರಲಿಲ್ಲ.
ಜಗ್ಗ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ನನ್ನ ವೈರಿ. ಲೇ ಮಗನೇ, ತಂದೆ ಮಗನೇ ಎಂಬ ಸಂಬಂಧ ಹಿಂದೆ ಮುರಿದು ಹೋಗಲಿ. ಈ ಕ್ಷಣ ನಿಲ್ಲಬೇಡ, ಹೊರಟು ಬೀಳು ನನ್ನ ಮನೆಯ ಬಿಟ್ಟು.
ಅಪ್ಪ, ಹೊರಟು ಹೋಗುವಲ್ಲಕ್ಕ ನಾನೇನು ಬೀದಿಗೆ ಬಿದ್ದ ಮಗನಲ್ಲ. ನೀನ್ಯಾರನ್ನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದೆಯೋ ಅವಳ ಮಗ ನಾನು.
ಲೇ ಬಂಡ ಬಡ್ಡಿ ಮಗನೇ, ನನ್ನ ಏಕವಚನದಲ್ಲಿ ಮಾತಾಡ್ತೀಯಾ? ನೀನು ಇನ್ನು ಮುಂದೆ ಬದುಕಲೇಬಾರದು.
ಅಲ್ರಿ ಸೌಕರ್ಯ, ಎಂತ ಕೆಲಸ ಮಾಡ್ತೀರಿ? ಅಲ್ರಿ, ನಮ್ಮ ಚಿಕ್ಕ ಯಜಮಾನ್ರಿಗೆ ಹೇಳೋನು, ಯಾಕೆ ತಂದೆ ಮಕ್ಕಳು ಬಡ್ದಾಡ್ತೀರಿ?
ಶೆಟ್ಟಿ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ಶೆಟ್ಟಿ, ಇದು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ಈ ಕಾಮಿನಿ ಈ ಮನೆಯಲ್ಲಿ ಇರ್ಕೂಡ್ದು ಅಷ್ಟೇ.
ಕಾಮಿನಿ ನಾನಲ್ಲ ಶ್ರೀಮಂತ, ನಿಮ್ಮ ಮಗನನ್ನು ಕೇಳು, ನಾನು ಹೆಂತಳು ಅಂತ ಹೇಳ್ತಾರೆ. ಗಂಡನೇ ದೇವ್ರಂತ ಪಾದ ಪೂಜೆ ಮಾಡೋಳು ಈ ಬಡ ಶಿವಪ್ಪನ ಮಗಳು.
ಆ ರಕ್ತ ನಿನ್ನ ಮೈಯಲ್ಲಿ ಎಲ್ಲಿದೆ? ನಿಮ್ಮಂತರ ಮೈಯಲ್ಲಿ ಹರಿದು ಹಾದರದ ರಕ್ತ.
ಧರ್ಮರಾಜ್, ಬಾಯಿ ಬಿಗಿ ಹಿಡಿದು ಮಾತಾಡು. ಹೆಚ್ಚು ಕಡಿಮೆ ಮಾತನಾಡಿದ್ರೆ ಪರಿಣಾಮ ನೆಟ್ಟಿಗಿರುವುದಿಲ್ಲ. ಈ ಹೆಣ್ಣು ಹೆಣ್ಣಾಗಿರುವುದಿಲ್ಲ, ನಿನ್ನ ಪಾಲಿಗೆ ಮಾರಿ ಆಗ್ತಾಳೆ, ಎಚ್ಚರ.
ಲೇ ಬಡ ಎಣ್ಣೆ, ನನ್ನ ಹೆಸರಿಟ್ಟು ಕರ್ತೀಯ ಕತ್ತೆ?
ಹಾವಿಗೆ ಮುಂಗಿಸಿ ಬೆಂಕಿಗೆ ನೀರು ಹೇಗೆ ಅಸ್ತ್ರವೋ ನಿನಗೆ ನಾನೇ ಅಸ್ತ್ರ.
ತೆಗ್ಯವ, ನೀ ಭಾಳ ಸಣ್ಣಕ್ಕೆ ಬಿಡು. ಅಲ್ಲ, ನಮ್ಮ ಸೌಕರ್ಯ ಅನ್ಸದಕ್ಕ ನಮ್ಗೆ ಲೆಕ್ಕವ ನೀ?
ಜಗತ್ತನ ಬಗೆ ಬಡದು ಶ್ರೀಮಂತ ಹುಲಿ ಹಂಚಿಕೊಂಡ್ರಿ ನನ್ನ ಏಕೋಚಿತ ಒಂದು ಹೆಣ್ಣಿನಿಂದ ಅವಮಾನ ಮಾಡಿದೆಲ್ಲೋ ಮಗನೇ.
ಅಪ್ಪ, ಅವಮಾನ ಯಾರಿಗೆ ಅವಮಾನ? ಮಾನ ಬಿಟ್ಟ ನಿಂತವರಿಗೆ ಅವಮಾನ. ಬಡವರು ಎಂದರೆ ಒಡ ಹುಟ್ಟಿದ ಮಕ್ಕಳ ಹಾಗೆ ತಿಳಿದುಕೊಳ್ಳಬೇಕು. ಬಡವರ ಮೇಲೆ ಶ್ರೀಮಂತಿಕೆ ದರ್ಪ ತೋರಿಸಿದರೆ ನಿನ್ನಂಥವರಿಗೆ ನಾಯಿ ಎಂದು ಕರೆಯುತ್ತಾರೆ.
ಜಗ್ಗ, ನನ್ನ ಒಳ್ಳೆಯ ಒಡಲಿಗೆ ಬೆಂಕಿ ಇಟ್ಟಿಯ ಮಗನೇ.
ತಂಗಿ ಬಲೆ ಬುದ್ಧಿವಂತಳು ಬಿಡುವ. ಅಲ್ಲ, ನಮ್ಮ ಸೌಕರ್ಯ ಸ್ವಲ್ಪ ಅನ್ಸ್ತಿ ಅಂತ ಮಾಡೀನಿ. ಅಲ್ಲ, ನಾ ಹೇಳಿದ್ರ ಬುದ್ಧಿ ಮಾತ ನನಗ ಅನ್ಸಲಿಲ್ಲ, ಸೌಕರ್ಯ ಅಂಜಿನ ನನಗೆ ಆಗುತ್ತಾವ ಒಪ್ಪಲ್ಲವ.
ಶಟ್ರ ಬಾಯಿ ಮುಚ್ಚ್ರಿ, ಎಲ್ಲ ನಿಮ್ಮಿಂದ ಆಗಿದ್ದು.
ಹಿಂಗಂತಿ ಆ ತಂಗಿ, ಇದು ನಮ್ಮ ಕಸುಬವ.
ಜಗ್ಗ, ಇನ್ನೊಮ್ಮೆ ವಿಚಾರ ಮಾಡು. ಕೆಟ್ಟದ ಮೇಲೆ ಬುದ್ಧಿ ಬಂದಿತ್ತು ಅನ್ನುವ ಹಾಗೆ ನೀನು ಕಟ್ಟಿದ ತಾಳಿ ಕಿತ್ತಿದರೆ ನಿನಗೇ ಒಳ್ಳೆಯದು.
ಅಪ್ಪ, ತಾಳಿ ಎಂಬ ಬಂಧನದಿಂದ ತಂದೆ ತಾಯಿಯನ್ನೇ ಮರೆತು ಗಂಡನೇ ದೇವರೆಂದು ತಿಳಿಯುವ ಶಕ್ತಿ ತಾಳಿಯಲ್ಲಿದೆಯಪ್ಪ.
ಮುಚ್ಚೋ ಬಾಯಿ, ನಿನ್ನ ಪುರಾಣ ಕೇಳಲು ತರುಣ ನಾನಲ್ಲ. ನೀನಾಗ ನೀ ಕಿತ್ತಿದರೆ ಸರಿ, ಇಲ್ಲವಾದರೆ ನಾನೇ ಕೊರಳಿ ಕೈ ಹಾಕಿ ಎಸೆಯಬೇಕಾಗುತ್ತದೆ. ಎಚ್ಚರ.
ಏ ಶ್ರೀಮಂತ, ನೋಡು, ಇಲ್ಲಿವರೆಗೂ ನನ್ನ ಗಂಡನ ತಂದೆ ಅಂತ ಸುಮ್ಮನಿದ್ದೆ. ಸುಮ್ಮನಿದ್ರೆ ಬಾಯಿ ಬಂದಾಗೆ ಮಾತಾಡ್ತಿದ್ಯಾ? ನನ್ನ ತಾಳಿಗೆ ಕೈ ಹಾಕಿದ್ಯಲ್ಲ, ನೀನೆಂಬ ಮನುಷ್ಯನೇನೋ?
ಹ್ಞೂ, ನಿನ್ನ ಶ್ರೀಮಂತಿಕೆ ಇಟ್ಟು ಬೆಂಕಿ ಹಾಕ. ಯಾರಿಗೆ ಬೇಕಾಗಿದೆ ಈ ನಿನ್ನ ಶ್ರೀಮಂತಿಕೆ? ಏನ್ರಿ, ಏನ್ ನೋಡ್ತಾ ಇದ್ದೀರಿ? ನಡೆರಿ, ಇಲ್ಲಿಂದ ಎಲ್ಲಿಯಾದ್ರೂ ಹೋಗಿ ನಮ್ಮ ಜೀವನ ಮಾಡೋಣ ಬನ್ನಿ.
ಏ ತಂಗಿ, ನಿನಗಪ್ಪಲೆ ಪುಡ್ಪಾಸಿ ಮಾಡಿದೆ ನಾವ ನಮ್ಮ ಸಾವ್ಕಾರನ.
ಏ ಮುದಿಗೂಬೆ, ಬಾಯಿ ಮುಚ್ಚು. ನಿನಗೂ ಒಬ್ಬಳು ಮಗಳಿದ್ದಾಳಂತ.
ನೋಡ್ದ್ಯಾ ಜಗ್ಗ ಇವಳ ಸೊಕ್ಕಿನ ಮಾತು? ಇಂಥವಳು ಈ ಮನೆಯ ಸೊಸಿ.
ಅಪ್ಪ, ನನಗೂ ಖುಷಿಯಾಗುತ್ತಿದೆ ಅವಳೊಂದು ಹೆಣ್ಣೆಂದು. ಶೆಟ್ಟಿಯ ಮಗಳು ಹೆಣ್ಣು ತಾನೇ.
ಜಗ್ಗ, ನನ್ನ ಮಾತು ಮೀರಿ ನಡೆದರೆ ತುಂಬಾ ನೋವು ಅನುಭವಿಸಬೇಕಾಗುತ್ತದೆ. ಶೆಟ್ಟಿ, ನಡೆ ಹೋಗೋಣ.
ಸಾವ್ಕಾರ, ಈ ಎಕ್ಕಡ ಪೂಜೆ ಅಂದ್ರೆ ಕಾಲಾಗಿನ ಅಲ್ಲೇನ್ರಿ? ಯಾಕೋ ನನ್ಗೆ ಅನುಮಾನ ಬತ್ರಿ.
ಲೇ ಮಗನೇ, ನನ್ನ ಮುಂದೆ ಅವಳಿಗೆ ಹೋಗ್ತಾ, ನೀನು ನಿನ್ ಮುಂದೆ ಬದುಕಲೇಬಾರದು.
ಹೇಳಿಸ್ರಿ ಸಾವ್ಕಾರ, ತಪ್ಪಿಗೊಂಡ ಬಿದ್ರ ಗುಬ್ಬ್ಯಾಡ್ದ ನಮ್ಮಂತವ್ರು ಹುಡುಕ್ಯಾಡಿದ್ರ ಸಿಗಂಗಿಲ್ರಿ. ನಡ್ರಿ.
ಸವಿತಾ, ನನ್ನ ಬಾಳಿಗೆ ಬೆಳಕಾಗಿ ಬಂದು ಸಂತೋಷವಾಯಿತಲ್ಲ. ಈ ವಿಷಯ ಮರೆತು ಒಂದು ಪ್ರೇಮಗೀತೆ ಹಾಡಬಹುದೇ?
ಏನ್ರಿ ಇಂಥ ಸಮಯದಲ್ಲಿ ನಿಮಗೆ ಹಾಡಿನ ಹುಚ್ಚ?
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಓ ಗೆಳತಿ, ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಕ್ಕೆ.
ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ಹೀಗೆ ಕೂಡಿದ ಹಾಗೆ, ಎಂದು ನಿನ್ನ ಸೇರಿದ ಹಾಗೆ ನನ್ನ ಮನದಲ್ಲಿ.
ಚಂದೇನು ಹಾಡಿದ ಹಾಗೆ. ಸುಂದರ ನೀನು ನೂರು ನೆನಪು ನನಗೆ, ನಿನ್ನ ಮಾತುಗಳೇ ಓನಲ್ಲಿ ನನ್ನ ಹೃದಯದೊಳಗೆ. ಇರುವ ನೀನು ಕಾತುರ ಹೇಗೆ ನಾನು ಕಾಯುವುದು? ಲಾ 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 ಲಾ. ಲಾ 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 ಲಾ.
ನೋಡು ಸವಿತಾ, ನಾನು ಬೆಂಗಳೂರಿಗೆ ಟ್ರೈನಿಂಗ್ಗೆ ಹೋಗುತ್ತೇನೆ. ನಾನು ಬರುವವರೆಗೂ ಈ ಮನೆಯಲ್ಲಿ ಹುಷಾರಾಗಿರು.
ಯಾಕೋ ಏನರಿ ನೀವು ಹೋಗ್ತಾ ಇದ್ದೀರಿ? ಈ ಮನೆಯಲ್ಲಿ ಒಬ್ಬಳೇ ಇರೋದಕ್ಕೆ ನನಗೆ ತುಂಬಾ ಭಯ ಆಗ್ತಾ ಇದೆ.
ನೋಡು ಸವಿತಾ, ನೀನು ಬರೆಯುವ ಪತ್ರ ಮುಗಿಯುವುದರ ಕೂಡಲೇ ನನ್ನ ಟ್ರೈನಿಂಗ್ ಮುಗಿಸ್ಕೊಂಡು ವಾಪಸ್ ಬರುತ್ತೇನೆ. ನಡೆ, ಸುಟ್ಕೇಸ್ ರೆಡಿ ಮಾಡು, ಹೋಗೋಣ.
ಆಯ್ತು ರೀ, ನೀವು ಫೈಲ್ ರೆಡಿ ಮಾಡಿ, ನಾನೆಲ್ಲ ಸೂಟ್ಕೇಸ್ನಲ್ಲಿ ನಿಮ್ಮ ಬಟ್ಟೆ ಪ್ಯಾಕ್ ಮಾಡ್ತೀನಿ, ಬನ್ನಿ.
ಬನ್ನಿ.